ದಿನ ಈ ಸಭೆಯ ಸಾನ್ನಿಧ್ಯವನ್ನು ವಹಿಸಿರುವ ಬಸವೇಶ್ವರ ಸೇವಾ ಸಮಿತಿಯ ಗೌರವ ಅಧ್ಯಕ್ಷರು ಆಗಿರುವ ಪರಮ ಪೂಜ್ಯ ಶ್ರೀ ಸಿದ್ಧಲಿಂಗ ಮಹಾಸ್ವಾಮೀಜಿಗಳವರನ್ನ ಈ ಸಭೆಗೆ ನಮ್ಮೆಲ್ಲರ ವತಿಯಿಂದ ಬಸವ ಭಕ್ತರ ಪರವಾಗಿ ತುಂಬ ಹೃದಯದಿಂದ ಸ್ವಾಗತವನ್ನು. ಜೊತೆಗೆ ಬಸವೇಶ್ವರ ಸೇವಾ ಸಮಿತಿಯ ಅಧ್ಯಕ್ಷರು, ಬಸವನ ಬಾಗೇವಾಡಿಯ ಹಿರಿಯ ಮುಖಂಡರು, ಪಿಕಾರ್ಡ್ ಬ್ಯಾಂಕಿನ ಅಧ್ಯಕ್ಷರು, ರಾಜಕೀಯ ಗುರುಗಳಾಗಿರುವ ಶ್ರೀ ಈರಣ್ಣ ಪಟ್ಟಣಶೆಟ್ಟಿ ಅಣ್ಣವರನ್ನು ಕೂಡ ತುಂಬ ಹೃದಯದಿಂದ ಸ್ವಾಗತವನ್ನು ಬಯಸುತ್ತೇನೆ. ಜೊತೆಗೆ ತಾಲೂಕಿನ ದಕ್ಷ ಅಧಿಕಾರಿಗಳು, ಡಿವೈಎಸ್ಪಿ ಅವರು ಆಗಿರುವ ಮಲ್ಲಪ್ಪ ನಂದಗಾವಿ ಸಾಹೇಬ್ರವರನ್ನು ಕೂಡ ತುಂಬ ಹೃದಯದಿಂದ ಸ್ವಾಗತವನ್ನು ಬಯಸುತ್ತೇನೆ. ಅದೇ ರೀತಿಯಾಗಿ ಇನ್ನೂ
ಭಯ ಇತ್ತು ಅಂದ್ರೆ, ವಾರ್ನಿಂಗ್ ಇತ್ತು ಅಂದ್ರೆ ಯಾರೂ ಜಾತ್ರೆಯಲ್ಲಿ ಗಲಾಟೆಯನ್ನು ಮಾಡೋದಿಲ್ಲ. ಆ ನಿಟ್ಟಿನೊಳಗೆ ನಮ್ಮ ಪೊಲೀಸ್ ಇಲಾಖೆ ಕ್ರಮ ಕೈಗೊಳ್ತತಿ ಅನ್ನುವಂಥ ಒಂದು ಆಶಾಭಾವನೆ ನಮಗೈತಿ. ನೆಕ್ಸ್ಟ್ ಹನ್ನೆರಡನೇ ತಾರೀಕು ಮತ್ತು ಹದಿಮೂರನೇ ತಾರೀಕು ಆ್ಯಸ್ ಯೂಶುವಲ್ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಭಾರ ಎತ್ತುವ ಸ್ಪರ್ಧೆಗಳು, ಕುಸ್ತಿಗಳು ಇವೆಲ್ಲ ಇರ್ತಾವು. ಇವೆಲ್ಲ ಸುಸೂತ್ರವಾಗಿ ನಡೀತಾವು. ರಾತ್ರಿ ಬಸವಣ್ಣವ್ರ ಬಗ್ಗೆ ನಾಟಕ ಇದೆ, ಆಮೇಲೆ ಆ, ಬಯಲಾಟ ಇದೆ, ಕೃಷ್ಣ ಪಾರಿಜಾತ ಇದೆ, ಇವೆಲ್ಲ ಸುಸೂತ್ರವಾಗಿ ನಡೀತಾವೆ, ಅಲ್ಲೇನು ತೊಂದರೆ ಆಗುದಿಲ್ಲ. ಮುಂದೆ ನೆಕ್ಸ್ಟ್ ನಮ್ದೇನು ಗುರುವಾರ ಮತ್ತು ಶುಕ್ರವಾರ ಹದಿನಾಲ್ಕನೇ ತಾರೀಕು, ಹದಿನೈದನೇ ತಾರೀಕು ಅಲ್ಲಿ ಕೂಡ ಈ ಟಿ ವಿ ಇವರು ಬಂದಿರ್ತಾರೆ. ರಸಮಂಜರಿ ಕಾರ್ಯಕ್ರಮಕ್ಕೆ ಟಿ ವಿಯಲ್ಲಿ ಇರ್ತಕ್ಕಂಥ ಟಿ ವಿಯಲ್ಲಿ ಏನು ಮಾಡ್ತಾ ಇರ್ತಾರೆ ಅಂಥವರೆಲ್ಲ ಬಂದಾಗ ಭಾಳಷ್ಟು ಜನ ಸೇರ್ತಾರೆ. ಆಮೇಲೆ ಜಾನಪದ ರಸಮಂಜರಿ ಕಾರ್ಯಕ್ರಮ ಇರ್ತದೆ, ಅಲ್ಲೇನೂ ಭಾಳ ಜನ ಬಂದಿರ್ತಾರೆ. ಕಾಮಿಡಿ ಕಿಲಾಡಿಗಳು ಅವರೆಲ್ಲ ನೋಡಲಿಕ್ಕೆ ಸುತ್ತಮುತ್ತಲಿನ ಎಲ್ಲ ಹಳ್ಳಿಗಳಿಂದ ಭಾಳ ಜನ ಬರ್ತಾರೆ. ಅವಾಗೂ ಕೂಡ ನಾವು ಸ್ವಲ್ಪ ಹೆಚ್ಚಿನ ಭದ್ರತೆಯನ್ನ ಒದಗಿಸ್ಬೇಕಾಗ್ತತಿ. ಅದಕ್ಕೆ ಆ ನಿಟ್ಟಿನೊಳಗೆ ಪೊಲೀಸ್ ಇಲಾಖೆ ಕ್ರಮ ಕೈಗೊಂಡ್ರು ಅಂತಂದ್ರೆ ಆ, ಜಾತ್ರೆ ಅತ್ಯಂತ ಸುಸೂತ್ರವಾಗಿ ನಡೀತದ. ಅದರ ಜೊತೆಗೆ.
ಅದನ್ನ ಚೇಂಜ್ ಮಾಡ್ಕೊಳ್ಳೋಣ. ಆಮೇಲೆ ಭಕ್ತರು ಬಂದಿರ್ತಾರೆ, ಅವ್ರದ್ದೆಲ್ಲ ಸ್ವಲ್ಪ ಸೇಫ್ಟಿ ಗಿಫ್ಟಿ ನೈಟ್ ಆದಷ್ಟು. ಆಮೇಲೆ ಫಸ್ಟ್ ದಿವಸ ಸ್ಟಾರ್ಟ್ ಆಗ್ಬೇಕಂದ್ರೆ ಅರ್ಲಿ ಮಾರ್ನಿಂಗ್ ಬಹಳ ಜಲ್ದಿ ಸ್ಟಾರ್ಟ್ ಆಗುತ್ತೆ. ಅವತ್ತೊಂದು ಸ್ವಲ್ಪ ಟ್ರಾಫಿಕ್ ಡೈವರ್ಷನ್ ಅದೆಲ್ಲ ಮಾಡ್ಕೊಂಡಿವಿ ಅಂದ್ರೆ ಅನುಕೂಲ ಆಗುತ್ತೆ. ಸೊ ಬಸವಣ್ಣ ನಮಗೆಲ್ಲರಿಗೆ ಚಲೋ ಮಾಡಿದಾನೆ. ಸೊ ಅವನು ಸೇವೆ ಮಾಡ್ಲಿಕ್ಕೆ ನಮಗೆಲ್ಲರಿಗೂ ಒಂದು ಅವಕಾಶ. ಸೊ ನಂದು ಎರಡನೇ ಸಲ ಇದು ಜಾತ್ರೆ, ಮುಂದಿನ ವರ್ಷ ನೋಡ್ಬೇಕು. ಸೊ ಎರಡನೇ ಲಾಸ್ಟ್ ಇಯರ್ ಜಾತ್ರೆ ಏನು ಇಶ್ಯೂಸ್ ಆಗಿಲ್ಲ, ಈ ವರ್ಷ ಜಾತ್ರೆನೂ ಏನೂ ಆಗದೆ ಆದಷ್ಟು ninety nine point nine percent ಏನೂ ತೊಂದರೆ ಇಲ್ಲದೆ ತಮ್ಮೆಲ್ಲರ ಸಹಕಾರದಿಂದ ಆ, ಶಾಂತಿ ಪೂರ್ಣವಾಗಿ ಮತ್ತು ಉಳಿದೆಲ್ಲ ನಮ್ಮ ತಹಸೀಲ್ದಾರ್ ಸಾಹೇಬರು, ಚೀಫ್ ಆಫೀಸರ್ ಎಲ್ಲರ ಸಹಾಯದಿಂದ ಆ, ನಮ್ಗೆ ಇನ್ನೊಂದು ಅದೊಂದು ಆದಷ್ಟು ನೀವು ಹೆಸರು ಮೋಸ್ಟ್ಲಿ ನನಗನ್ಸಿದ ಮಟ್ಟಿಗೆ ಜಾತ್ರೆ ಅಲ್ಲಾಗೋದ್ರಿಂದ ಈ ಬಲೂನ್ ಗಿಲೂನ್ ಎಲ್ಲ ಮಾರಕ್ ಬರೋರು ಒಂದ್ ಸ್ವಲ್ಪ ಸಿಟಿ ತುಂಬಾ ಆಗ್ಬಿಟ್ಟಿರ್ತಾರೆ. ಸೊ ಅದರಿಂದನೂ ಸ್ವಲ್ಪ ಟ್ರಾಫಿಕ್ ಆಗೋ ತೊಂದರೆ ಇರ್ತೈತೆ. ಅದನ್ನೊಂದು ನಾವು ಆದಷ್ಟು ಜನ ಆ ಕಡೆ ಹೋಗಿದಾರ ಈಗ ಅಲ್ಲಿ, ಯಾಕಂದ್ರೆ ನನ್ಗನ್ಸಿದ ಮಟ್ಟಿಗೆ ಇಲ್ಲಿ ಒಂದು ಇಪ್ಪತ್ತೈದರಿಂದ ಮೂವತ್ತು ಪರ್ಸೆಂಟ್ ಜನ ಆದ್ರೆ ಎಪ್ಪತ್ತು ಪರ್ಸೆಂಟ್ ಜನ ಅಲ್ಲಿ ಇರ್ತಾರೆ. ಎಸ್ಪೆಷಲಿ ಅದೇನು ನಮ್ದು ಎರಡನೇ ದಿವಸ ಮೂರನೇ ದಿವಸ ಅದು ಇರ್ತೈತಿ. ಆಮೇಲೆ ಉಳಿದ ಕುಸ್ತಿ ಅಂತೂ ಲಾಸ್ಟ್ ಟೈಮ್ ಬಹಳ ಚೆನ್ನಾಗಿ ಮಾಡಿದ್ರಿ. ಮದ್ದು ಸುಡೋದು ಬ- ಬಸವಣ್ಣನ ಒಂದು ಜಾತ್ರಾ ಮಹೋತ್ಸವವನ್ನು ಎಲ್ಲರೂ ಶಾಂತಿ ಶಾಂತಿಯಾಗಿ ಮತ್ತು ಅರ್ಥಪೂರ್ಣವಾಗಿ ಆದಷ್ಟು ನಿಮ್ಗೆ ಎಷ್ಟು ಸಾಧ್ಯ ಐತೆ ಅಷ್ಟು ಗ್ರ್ಯಾಂಡ್ ಆಗಿ ಮಾಡೋಣ. ತಮಗೆ ಪ್ರತಿಯೊಂದು ತಮ್ಮ ಸಲಹೆ ಸೂಚನೆಗಳಿಗೆ ನಾವು ಹಂಡ್ರೆಡ್ ಪರ್ಸೆಂಟ್ ಸಹಕಾರ ಮಾಡ್ತೀವಿ ಮತ್ತು ಅದರ ಪ್ರಕಾರ ನಮ್ಮ ಸುರಕ್ಷತೆ ದೃಷ್ಟಿಯಿಂದಾಗ್ಲಿ ಅಥವಾ ಸಂಚಾರ ದೃಷ್ಟಿಯಿಂದಾಗ್ಲಿ ಮತ್ತೆ ಉಳಿದಿಲ್ಲ ಬೇರೆ ಏನೇ ಸಣ್ಣ ಪುಟ್ಟ ಇಶ್ಯೂಸ್ ಆದ್ರೂ ನೀವು ನಮ್ಮ ಗಮನಕ್ಕೆ ತಗೊಂಡ್ಬಂದ್ಬಿಡಿ. Last time.
ಜಾತ್ರಾ ಕಮಿಟಿ ಇರ್ತೈತಿ, ಆ ಕಮಿಟಿ ಸದಸ್ಯರಿಗೂ ಸಹಿತ ನಾವು ಟೊಪ್ಪಿಗೆಯನ್ನು ಕೊಡ್ಲಿ, ಅವ್ರಿಗೆ ಯಾವುದೇ ಒಂದು ವಸ್ತ್ರವನ್ನು ಕೊಡ್ಲಿ, ಇವರೆಲ್ಲ ಜಾತ್ರೆ ಜವಾಬ್ದಾರಿ ಅವ್ರು ಅದಾರನಂತ ಅಂದ್ರೆ ಸಹ ತಮ್ಮ ಅಧಿಕಾರಿ ಬಂಧುಗಳಿಗೆ ಗೊತ್ತಾಗಬೇಕನ್ನಂತ ಒಂದು ವಿಚಾರವನ್ನು ಇಟ್ಕೊಂಡು ನಾವು ಜಾತ್ರೆ ಅಚ್ಚುಕಟ್ಟಾಗಿ ಮಾಡಬೇಕು. ಅಂದ್ರೆ ಏನು ಬಸವೇಶ್ವರದ ಒಂದು ಸಿಂಬಲ್ ನಮ್ಮ ಮೈ ಮ್ಯಾಗಿತ್ತಂದ್ರೆ ಇವ್ರು ಜಾತ್ರೆಯನ್ನು ಹೊತ್ಕೊಂಡು ಮಾಡ್ತಾರಪ್ಪ ಅನ್ನೋಂಥದ್ದು ಗೊತ್ತಾಕೈತಿ. ಅಂತ ಒಂದು ವ್ಯವಸ್ಥೆಯನ್ನು ಸಹಿತ ನಾವು ಜಾತ್ರಾ ಕಮಿಟಿಯಿಂದ ನಾವು ಮಾಡ್ತೇವೆ. ನಿಮ್ಮೆಲ್ಲರ ಸಹಕಾರ ನಮ್ಮ ಜೊತೆಯಲ್ಲಿ ಇರಬೇಕು. ಈಗಾಗಲೇ ತಗೊಂಡಂಥ ಎಲ್ಲ ಅಧಿಕಾರಿ ಬಂಧುಗಳು ನಾವು ಹೇಳಿದಾಗ ಟ್ವೆಂಟಿ ಫೋರ್ ಇಂಟು ಸೆವೆನ್ ಕೆಲಸ ಮಾಡ್ತೀವಿ ಅನ್ನೋ ಆತ್ಮವಿಶ್ವಾಸ ನಮ್ಮಲ್ಲಿ ಐತಿ. ಆದರೂ ಕರೆದು ಎರಡು ಮಾತುಗಳು ಹೇಳಿದಾಗ ನಮ್ಮ ಜೊತೆಯಲ್ಲಿ ತಾವು ಸಹ ಸಹಕಾರ ಕೊಡ್ತೀನಿ ಅನ್ನೋಂಥ ಆತ್ಮವಿಶ್ವಾಸ ಇಟ್ಕೊಂಡು ಇವತ್ತಿನ ದಿವಸ ಈ ಸಭೆಗೆ ಕರೆಸಿ ಈ ಸಭೆಯ ಮಹತ್ವವನ್ನು ತಮಗೂ ಹಂಚಿಕೊಂಡಾಗಿದೆ. ನಾವು ಅದನ್ನು ಏನು ಮಾಡ್ಬೇಕನ್ನೋದು ಮಾನ್ಯ ಅಧಿಕಾರಿ ಬಂಧುಗಳು ಹೇಳಿದಾಗ ಅದಕ್ಕೂ ಸಹ ನಾವು ಸಹಕಾರ ಕೊಡುವಂಥ ಕೆಲಸ ಮಾಡಿ ಈ ನಾಳೆ ನಡೆಯುವ ಜಾತ್ರೆ ವಿಜೃಂಭಣೆಯಿಂದ ನಾವು ಮೊದಲು ಮೂರು ವರ್ಷದವರೆಗೆ ಮೂರು ದಿನಗಳವರೆಗೆ ಜಾತ್ರೆಯನ್ನು ಮಾಡ್ತಿದ್ದೆ. ಮತ್ತೆ ನಮ್ಮ ಜಾತ್ರೆ ಇನ್ನೂ ಕಡಿಮೆ ಆಗಬಾರ್ದು ಅನ್ನೋ ಒಂದು ಉದ್ದೇಶದಿಂದ ಐದು ದಿನಗಳವರೆಗೆ ಜಾತ್ರೆ ಮಾಡುವಂಥ ಸಮಯದಲ್ಲಿ ಈ ಜಾತ್ರೆ ಹತ್ತು ದಿನಗಳವರೆಗೆ ನಡೆಯುವಂಥ ಒಂದು ವ್ಯವಸ್ಥೆ ಆಗಿಬಿಟ್ಟೈತಿ. ನಾವು ಐದು ದಿವಸ ಮಾಡಿದಕ್ಕೆ ಮತ್ತೆ ಐದು ದಿವಸ ಎಕ್ಸ್ಟೆನ್ಷನ್ ಸಾರ್ವಜನಿಕರು ಮಾಡುವಂಥ ಒಂದು ವ್ಯವಸ್ಥೆಯಲ್ಲಿ ನಮ್ಮೂರಲ್ಲಿ ಎಲ್ಲ ರೀತಿಯ ಸಹಕಾರವನ್ನು ಬಸವನ ಬಾಗೇವಾಡಿ ಭಕ್ತ ಸಮೂಹ ಕೊಡ್ತಾ ಇದೆ. ನಾವು ಜಾತ್ರೆಯನ್ನು ಮಾಡ್ತಾ ಇದ್ದೇವೆ. ಅಪ್ಪ ಬಸವಣ್ಣನ ಆಶೀರ್ವಾದ ನಮ್ಮ ಹಿಂದೆ ಸದಾ ಇದೆ. ಆ ಜಾತ್ರೆ ವರ್ಷ ವರ್ಷಕ್ಕೆ ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಬೆಳಕು ಬರ್ತಾ ಇದೆ. ಆ ಜಾತ್ರೆಗೆ ಒಂದು ಮೆರುಗು ಬರುವಂಥ ಕೆಲಸವನ್ನು ನಾವಿದ್ದಂಥ ಎಲ್ಲ ಸಮಸ್ಯೆಗಳು ಜವಾಬ್ದಾರಿಯುತವಾಗಿ ಕೆಲಸವನ್ನು ಮಾಡ್ತೇವೆ. ಅಂದಾಗ ಮಾತ್ರ ಜಾತ್ರೆ ಕ್ಷೇತ್ರಗಳಲ್ಲಿ ಯಾವುದೂ ಅಹಿತಕರ ಘಟನೆ ಆಗಂಗಿಲ್ಲ. ಕೆಲವೊಬ್ಬರು.
ಅನೇಕ ಬಡಾವಣೆಗಳಲ್ಲಿ ಅವರು ಸ್ವಚ್ಛತಾ ಕಾರ್ಯವನ್ನು ಕೈಗೊಂಡಿದ್ದೀರಿ ಮತ್ತು ಮುಂಬರುವ ಐದು ದಿನಗಳಲ್ಲಿ ಹೆಚ್ಚಿನ ಸಂಖ್ಯೆಯವರು ಬಂದು ಇಲ್ಲಿ ಭಾಗವಹಿಸುವುದರಿಂದ ಆ ಮುದ್ದೇಬಿಹಾಳ ರಸ್ತೆಯಲ್ಲಿ ಒಂದು ಐದಾರು ಮೊಬೈಲ್ ಟಾಯ್ಲೆಟ್ಗಳನ್ನು ಮತ್ತು ಡೈಲಿ ಅಲ್ಲಿ ಫಾಗಿಂಗ್ ಮಾಡುವುದು ಮತ್ತು ಪೌಡರ್ ಹಾಕುವುದು, ಸ್ವಚ್ಛತೆಗೆ ತಾವು ಪುರಸಭೆಯವರು ಆದ್ಯತೆ ನೀಡಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ತಾ ಇದ್ದೀನಿ. ಅದೇ ರೀತಿ ಆರೋಗ್ಯ ಇಲಾಖೆಯ ಎಲ್ಲ ಅಧಿಕಾರಿಗಳಲ್ಲಿ ವಿನಂತಿ ಏನಂದ್ರೆ, ತಾವೊಂದು ಮೊಬೈಲಿಟಿಯ ವಾಹನ ಏನು ಒಂದು ವಿಜಯಪುರದ ಕಾರ್ಮಿಕ ಇಲಾಖೆಯದೈತು ಯಾವುದೋ ಒಂದು ವಾಹನ ಒಂದು ಅಲ್ಲಿ ತಂದು ಅಲ್ಲಿ ಒಂದು ಒಂದು ಕ್ಲಿನಿಕ್ ಟೈಪ್ ಆರೋಗ್ಯವನ್ನು ತಪಾಸಣೆ ಮಾಡುವಂಥ ಒಂದು ಕ್ಲಿನಿಕ್ ಅನ್ನು ಮಾಡಿದ್ರೆ ಕೂಡ ಬಹಳ ಅನುಕೂಲ ಆಗ್ತದೆ ಈ ಸಂದರ್ಭದಲ್ಲಿ ತಿಳಿಸ್ತೀನಿ. ಮಾನ್ಯ ತಾಲೂಕಾ ದಂಡಾಧಿಕಾರಿಗಳು ಕೂಡ ಇಲ್ಲಿ ಆಗಮಿಸಿದ್ದಾರೆ. ಅವರು ಕೂಡ ಅನೇಕ ತಮಗೆ ಸಲಹೆ ಸೂಚನೆ ನೀಡ್ತಾರೆ. ಪತ್ರಿಕಾ ಮಿತ್ರರಲ್ಲಿ ವಿನಂತಿಸಿಕೊಳ್ಳೋದೇನೆಂದ್ರೆ, ತಾವು ಕೂಡ ಈ ನಮ್ಮ ಜಾತ್ರೆಯ ಕುರಿತು ಹೆಚ್ಚು ಹೆಚ್ಚು ಪ್ರಚಾರವಾಗುವ ಹಾಗೆ ತಾವು ಕೂಡ ಸುದ್ದಿಗಳನ್ನು ಈಗಾಗಲೇ ಪ್ರಕಟಣೆ ಪ್ರಕಟಣೆ ಮಾಡ್ಕೋತಾ ಬಂದಿದ್ದೀರಿ. ಮುಂಬರುವ ದಿನಗಳಲ್ಲಿ ಜಾತ್ರೆಯ ಕುರಿತು ಅನೇಕ ಪತ್ರಿಕೆಗಳ ಮೂಲಕ ಸುದ್ದಿಗಳನ್ನು ಪ್ರಕಟ ಮಾಡುವುದರ ಮೂಲಕ ಬಸವನ ಬಾಗೇವಾಡಿ ಜಾತ್ರೆಯನ್ನ ಇಡೀ ರಾಜ್ಯಾದ್ಯಂತ ಒಂದು ಅದ್ದೂರಿಯಾದಂಥ ಜಾತ್ರೆಯನ್ನ ತಾವು ಮಾಡಬೇಕು. ಕಳೆದ ಹದಿನೈದು ದಿನಗಳಿಂದ ಇದೇ ವೇದಿಕೆಯಲ್ಲಿ ಅಥಣಿಯ ಮೋಟಗಿ ಮಠದ ಶ್ರೀಗಳಿಂದ ಬಸವ ಸಂಸ್ಕೃತಿ ಪ್ರವಚನ ಕೂಡ ವಿಜೃಂಭಣೆಯಿಂದ ಜರುಗ್ತಾ ಇದೆ. ಆ ಪ್ರವಚನಕ್ಕೂ ಕೂಡ ಯಾವುದೇ ಅನಾನುಕೂಲ ಆಗದ ಹಾಗೆ ನಮ್ಮ ಸೇವಾ ಸಮಿತಿಯ ಎಲ್ಲ ಸದಸ್ಯರು ಸೇರಿಕೊಂಡು ಈ ಭವ್ಯವಾದವನ್ನ ಭವ್ಯವಾದ ಮಂಟಪವನ್ನು ನಾವು ಕೂಡ ನಿರ್ಮಾಣ ಮಾಡಿದ್ದೇವೆ. ಅದೇ ಅದೇ ರೀತಿ ನಮ್ಮ ಎಲ್ಲ ಸೇವಾ ಸಮಿತಿಯ ಸದಸ್ಯರು, ಜಾತ್ರಾ ಸಮಿತಿಯ ಸದಸ್ಯರು ತಮ್ಮ ಜೊತೆಗೆ ಸದಾ ಎಲ್ಲ ಇಲಾಖೆಯ ಅಧಿಕಾರಿಗಳ ಜೊತೆಗೆ ಸ್ಪಂದನೆಯಿಂದ ನಿಂತು ಈ ಐದು ದಿನಗಳವರೆಗೆ ನಡೆಯುವ ವಿವಿಧ ಧಾರ್ಮಿಕ, ಸಾಮಾಜಿಕ ಮತ್ತು ಈ ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ತಾವು ನಮಗೆ ಸೂಕ್ತವಾದಂಥ ಬಂದೋಬಸ್ತಿ ಹಾಗೂ ಎಲ್ಲವನ್ನು ನೀಡುವುದರ ಮೂಲಕ ಈ ಜಾತ್ರೆಯನ್ನ ಅತಿ ಯಶಸ್ವಿಯನ್ನಾಗಿ ಮಾಡಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತಾ ನನಗೆ ಮಾತನಾಡಲು ಅವಕಾಶ ಮಾಡಿಕೊಟ್ಟಂತ ಎಲ್ಲ ವೇದಿಕೆ ಮೇಲಿದ್ದಂಥ ಅತಿಥಿಗಳಿಗೆ, ಮುಂದೆ ಇರುವಂಥ ಎಲ್ಲ ನಮ್ಮ ಅಧಿಕಾರಿಗಳಿಗೆ ವಂದಿಸಿ ನನ್ನ ಭಾಷಣಕ್ಕೆ ವಿರಾಮ ಕೊಡ್ತೇನೆ. ಜೈ ಬಸವೇಶ್ವರ.
ಮಹೋತ್ಸವದಲ್ಲಿ ನಮ್ಮ ಬಸವ ಭಕ್ತರು ಬಂದಂಥ ಸಮಯದಲ್ಲಿ, ಜಾತ್ರೆ ನಡೆಯುವಂಥ ಸಮಯದಲ್ಲಿ, ಪ್ರತಿಯೊಂದು ಕಾರ್ಯಕ್ರಮ ನಡೆಯುವ ಸ್ಥಳದಲ್ಲಿ ಪ್ರತಿಯೊಬ್ಬರ ಸಹಾಯ ಸಹಕಾರ ಇರಬೇಕು ಅನ್ನುವಂಥ ಮಾತುಗಳನ್ನು ಇಲ್ಲಿ ಎಲ್ಲ ವೇದಿಕೆ ಮೇಲೆ ಕೂತಂಥ ಎಲ್ಲ ಅಧಿಕಾರಿಗಳು ಮತ್ತು ನಮ್ಮ ಹಿರಿಯರು ಮಾತನಾಡಿದ್ದಾರೆ. ಒಟ್ಟಾರೆ ಬಸವೇಶ್ವರ ಜಾತ್ರೆ ಯಾವಾಗಲೂ ಕೂಡ ಶಾಂತಿಯುತವಾಗಿ ಮತ್ತು ಅಷ್ಟೇ ವೈಭವದಿಂದ ನಡ್ಕೊಂಡು ಬಂದಂಥ ಜಾತ್ರೆ. ಈ ಜಾತ್ರೆ ಅದನ್ನು ಯಾವಾಗಲೂ ಕೂಡ ತನ್ನ ಗೌರವವನ್ನು ಮತ್ತು ತನ್ನ ಸರ್ವಸಿಕವಾದಂಥ ಯಾವುದೇ ಕಾರಣಕ್ಕೂ ಧಕ್ಕೆ ಬಾರದ ಹಾಗೆ ನೋಡಿಕೊಳ್ಳುವಂಥದ್ದು ನಮ್ಮ ಊರಿನ ಹಿರಿಯರೆಲ್ಲರೂ ಕೂಡ ಮಾಡ್ತಾ ಬಂದಿದ್ದಾರೆ. ಪ್ರತಿಯೊಬ್ಬರು ಕೂಡ ಒಬ್ಬ ಕಾರ್ಯಕರ್ತರಾಗಿ ಈ ಜಾತ್ರೆಯಲ್ಲಿ ಎಲ್ಲಿ ಕೂಡ ಅಹಿತ ಘಟನೆ ನಡೆದ ಹಾಗೆ ಪ್ರತಿಯೊಂದು ಕೂಡ ಗಮನಿಸ್ತಾ ಹೋಗಿ ಅವರು ಈ ಜಾತ್ರೆಯನ್ನು ಭಾಳ ಅಚ್ಚುಕಟ್ಟಾಗಿ ಮಾಡ್ತಾ ಬಂದಿದ್ದಾರೆ. ನಮ್ಮ ಜೊತೆಗೆ ಅದಕ್ಕೆ ಅತ್ಯಂತ ಸಹಕಾರ ಕೊಟ್ಟಂಥವ್ರು ನಮ್ಮ ಈ ಪೊಲೀಸ್ ಇಲಾಖೆಯ ಎಲ್ಲ ಹಿರಿಯರು, ಜೊತೆಗೆ ಅದ್ರ ಜೊತೆಗೆ ಎಲ್ಲರೂ ಕೂಡ ಇಲಾಖೆ ಎಲ್ಲ ನಮ್ಮ ಸ್ಥಳೀಯ ಇಲಾಖೆದವರೆಲ್ಲರೂ ಕೂಡ ನಮ್ಮ ತಹಶೀಲ್ದಾರ್ ಆಗಿರ್ಬೋದು, ಪ್ರತಿಯೊಬ್ಬರು ಕೂಡ ಅದಕ್ಕೆ ಸಹಕಾರ ಕೊಟ್ಟು ನಮ್ಮ ಜಾತ್ರೆ ಭಾಳ ಚೆನ್ನಾಗಿ ಶಾಂತಿಯುತವಾಗಿ ಮತ್ತು ಅಷ್ಟೇ ವೈಭವದಿಂದ ಆಗುವಂಥ ಕೆಲಸವನ್ನು ತಾವೆಲ್ಲರೂ ಕೂಡ ಸಹಕಾರ ಕೊಡ್ತೀರಿ, ಕೊಡ್ತಾ ಬಂದಿದ್ದೀರಿ, ಮುಂದೆನೂ ಕೊಡ್ತೀರಿ ಅನ್ನುವಂಥ ಮಾತನ್ನು ಕೂಡ ಹೇಳಿ.